ಶರಣು ಶರಣಾರ್ಥಿಗಳು ಚಿತ್ರಗಿಯ ಚಿಜ್ಯೋತಿ ಪರಮದಾಸೋಹಯಿ ಪರಮ ಪೂಜ್ಯ ವಿಜಯ ಮಾಂತಪ್ಪಗಳ ಹಾಗೂ ಡಾಕ್ಟರ್ ಮಾಂತಶಿವಿಗಳ ಶ್ರವಣ ಸಂಸ್ಕೃತಿಕ ಮಹೋತ್ಸವ ಇವತ್ತು ಎರಡು ಮತ್ತು ಮೂರನೇ ತಾರೀಕಿನಂದು ನಿನ್ನೆ ದಿವಸ ರಥೋತ್ಸವ ಇವತ್ತು ಯಶಸ್ವಿಯಾಗಿ ಜರುಗಿದೆ ಅದರಂತೆ ಇವತ್ತು ಅಡ್ಡಲ್ಲಕ್ಕಿ ಮಹೋತ್ಸವ ತೊಡಲೆ ಕಟ್ಟಿನ ಪಲ್ಲಕ್ಕಿ ಮಹೋತ್ಸವ ಎಂದು ಇವತ್ತು ಕರೆಯಲಾಗುತ್ತೆ ಈ ಒಂದು ಅಡಪಲ್ಲಕ್ಕಿ ಮಹೋತ್ಸವ ಈಗಾಗಲೇ ಇದಕ್ಕ ನಗರದಲ್ಲಿ ಶ್ರೀಮಠದ ಇವತ್ತು ಆ ಒಂದು ಕಡೋಲಿ ಕಟ್ಟಿನ ಪಲ್ಲಕ್ಕಿ ಮಹೋತ್ಸವ ಇವತ್ತು ಪ್ರಾರಂಭ ಆಗಿದೆ ಇಡೀ ರಾಜ್ಯ ನಾಡಿನಾದ್ಯಂತ ಮತ್ತು ಇಡೀ ಜಗತ್ತಿನಾದ್ಯಂತ ಆಗಮಿಸಿರುವಂತ ಎಲ್ಲ ಭಕ್ತಾದಿಗಳಿಗೆ ನಾನು ಈ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವದ ಶುಭಾಶಯಗಳನ್ನ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ ಅದರ ಜೊತೆಗೆ ಇವತ್ತು ಈ ಒಂದು ಶರಣೋತ್ಸವ ಪರಮದಾಸೋಹಿ ಮಾತಸ್ವಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾತಪ್ಪಗಳ ಸಾವಿರ ನೂರಾರು ವರ್ಷಗಳ ಕಾಲ ನಂತರ ಇವತ್ತು ಬಹಳ ಯಶಸ್ವಿಯಾಗಿ ನಡೆದು ಬಂದಂತ ಒಂದು ದಾರಿ ಇವತ್ತು ನಮ್ಮ ಮತಕ್ಷೇತ್ರದ ಕುರುಗುಂ ತಾಲೂಕು ಹಾಗೂ ಇಕ್ಕಲ್ ತಾಲೂಕಿನ ಸಮಸ್ತ ಜನತೆಗೆ ನಾನು ಶುಭಾಶಯಗಳನ್ನು ಕೊಡ್ತಾ ಈ ಒಂದು ಮಹೋತ್ಸವವನ್ನು ಬಹಳ ಯಶಸ್ವಿಯಾಗಿ ನಡೆಸುವಂತದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ವಿಶೇಷವಾಗಿ ಇಕ್ಕ ನಗರದ ಜನತೆಗೆ ಗುರು ಹಿರಿಯರಲ್ಲಿ ತಾಯಿರಲಿ ಯುವಕರಲ್ಲಿ ನಿಂತು ನಾನು ತಾವೇನು ಭಕ್ತಿ ಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಶ್ರೀಮಠದ ಭಕ್ತರ ಇಂತ ತಾವೆಲ್ಲ ಈ ಒಂದು ಮಹೋತ್ಸವವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಳ್ಬೇಕು ಬಂದಂಥ ಭಕ್ತಾದಿಗಳಿಗೆ ಸರ್ಘರ್ಸ್ ಯಾವುದೇ ಗೊಂದ ಜಗಳ ಜೂಡಿ ಇಲ್ಲ ಇವತ್ತು ಏನು ಇಡೀ ರಾತ್ರಿ ದಿವಸ ಇವತ್ತು ಈ ಮೂರನೇ ತಾರೀಕಲ್ಲಿ ನಡೆಯುವಂತ ಈ ಮಹೋತ್ಸವ ಮಹೋತ್ಸವವನ್ನ ಯಶಸ್ವಿಯಾಗಿ ತಾವೆಲ್ಲ ನಡೆಸಿಕೊಡ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊತೇನೆ ಯಾಕಂದ್ರೆ ಇದು ಒಂದು ಮಹಾತಪಸ್ವಿ ಪರಮದಾಸುರಿ ವಿಜಯ ಮಹಾತಪ್ಪರ ಒಂದು ತಪೋಭೂಮಿ ಏಕಂದ್ರೆ ಎಕ್ಕರ ನಗರ ಅಂದ್ರೆ ಒಂದು ಶಾಂತಿಯುತವಾದ ನಗರ ಅಂತ ನಾವು ಭಾವಿಸಿದ್ದೇವೆ ಯಾಕಂದ್ರೆ ಯಾವುದೇ ಭೇದ ಭಾವ ಇಲ್ಲ ಒಂದು ಕಡೆಗೆ ಚಿತ್ರಗಿ ಚಿ ಪರಮ ಪೂಜ್ಯ ಮಹಾದಾಸೋಹಿ ವಿಜಯ ಮಾತಪ್ಪಗಳಾದ್ರೆ ಇನ್ನೊಂದು ಕಡೆ ಅಜರ ಸಯ ಮುಕ್ಕುಜ ಕಾದಿ ಪೂಜ್ಯ ಇಬ್ರು ಒಡನಾಟ ಹೇಗಿತ್ತು ಅನ್ನೋದನ್ನ ಈ ನಾಡು ಈ ಜಗತ್ತೇ ಕಂಡಿದೆ ಅಷ್ಟೊಂದು ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಈ ಇಬ್ಬರ ಪೂಜ್ಯರ ಒಂದು ಉರುಸಾಗಿರ್ಬೋದು ಒಂದು ಈ ಸಣ್ಣ ಸಂಸ್ಕೃತಿ ಮಹೋತ್ಸವ ಬಹಳ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದೆ ಅದೇ ರೀತಿಯಲ್ಲಿ ಯಾವುದೇ ಗೊಂದಲವನ್ನು ಮಾಡದೆ ಯಾವುದೇ ತೊಂದರೆಯನ್ನು ಮಾಡದೆ ಬಂದಂತ ಭಕ್ತರೇ ಸಹಕರಿಸಿ ಈ ಮಹೋತ್ಸವವನ್ನು ಯಶಸ್ವಿಯಾಗಿ ಅವೆಲ್ಲ ನಡೆಸಿಕೊಳ್ಬೇಕು ಅಂತ ತಮ್ಮಲ್ಲಿ ನಾನು ಪ್ರಾರ್ಥನೆ